ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಂಪಾದಕ ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ಹುಬ್ಬಳ್ಳಿಯ ನೇಹಾ ಹತ್ಯೆಯನ್ನು ಮುಂದಿಟ್ಕೊಂಡು ಬಿಜೆಪಿ ಮತ್ತದರ ಕೇಸರಿ ಬ್ರಿಗೇಡ್ಗಳು ದೊಡ್ಡ ಗದ್ದಲ ಎಬ್ಬಿಸ್ತಾ ಇದ್ದಾವೆ. ಯಥಾ ಪ್ರಕಾರ ಕಾಂಗ್ರೆಸ್ ಆಡಳಿತದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನೋ ಪೊಲಿಟಿಕಲ್ ಪ್ರೊಪಗಂಡಾವನ್ನು ಮುಂದಿಡ್ತಾ ಇದ್ದಾವೆ. ನೋ ಡೌಟ್, ನಮ್ಮ ಗೋಧಿ ಮೀಡಿಯಾಗಳು ಕೂಡ ಮೈ ಮೇಲೆ ದೆವ್ವ ಬಂದ ಹಾಗೆ ಹಗಲು ರಾತ್ರಿ ಇದೇ ಆಯಾಮದಲ್ಲಿ ಅರ್ಚಾಡ್ತಾ ಇದ್ದಾವೆ. ಯಾಕಂದ್ರೆ ಇವರಿಗೆಲ್ಲ ಹೇಳ್ ಮಾಡಿಸಿದ ಹಾಗೆ ಇಲ್ಲಿ ಕೊಲೆಯಾಗಿರೋದು ಒಬ್ಬ ಹಿಂದೂ ಹುಡುಗಿ, ಕೊಂದವನು ಮುಸ್ಲಿಂ ಹುಡುಗ. ಇಷ್ಟು ಸಾಕಲ್ವೇ ಇವರಿಗೆ ನಾಡಿನ ನೆಮ್ಮದಿಗೆ ಬೆಂಕಿ ಇಡೋಕೆ? ಇದೊಂದು ಪಕ್ಕಾ ಕೊಲೆ. ಕೊಲೆ ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ಇನ್ಫ್ಯಾಕ್ಟ್ ಕೊಲೆಗಾರನ ತಂದೆ ತಾಯಿನೇ ನನ್ನ ಮಗ ದೊಡ್ಡ ತಪ್ಪು ಮಾಡಿದಾನೆ, ಅವನಿಗೆ ಶಿಕ್ಷೆ ಆಗಲಿ ಅಂತ ಸಾರ್ವಜನಿಕವಾಗಿ ಹೇಳ್ತಾ ಇದ್ದಾರೆ. ಅವನದೇ ಸಮುದಾಯದವರು ಕೂಡ ಪ್ರತಿಭಟನೆ ನಡೆಸಿ ಅವನಿಗೆ ಉಗ್ರ ಶಿಕ್ಷೆ ನೀಡಬೇಕು ಅಂತಿದ್ದಾರೆ. ಸರ್ಕಾರ ಕೂಡ ತ್ವರಿತಗತಿಯಲ್ಲಿ ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದೆ. ಆದರೆ ಬಿಜೆಪಿಗೆ ಕೊಲೆಯಾದ ನೇಹಾಳಿಗೆ ನ್ಯಾಯ ಸಿಗೋದು ಬೇಕಿಲ್ಲ, ಅವಳ ಸಾವಿನ ನೆಪದಲ್ಲಿ ಒಂದಷ್ಟು ಓಟ್ಗಳು ಬೇಕು. ಹಾಗಾಗಿ ಸಮಾಜದ ಸೌಹಾರ್ದತೆಗೆ ಬೆಂಕಿ ಇಡ್ತಾ ಇದೆ. ಇದು ಬಿಜೆಪಿಗೆ ಅಂಟಿದ ಹೊಸ ಕಾಯಿಲೆ ಏನಲ್ಲ. ಹಾಗೆ ನೋಡಿದ್ರೆ ಬಿಜೆಪಿ ರಾಜಕಾರಣ ನಿಂತಿರೋದೇ ಕಂಡವರ ಮನೆಯ ಹೆಣಗಳ ಮೇಲೆ. ಇದಕ್ಕೆ ಸಾಕಷ್ಟು ನಿದರ್ಶನಗಳಿದ್ದಾವೆ. ನಮ್ಮದೇ ಕರ್ನಾಟಕದ ಕೆಲವೊಂದು ಸ್ಯಾಂಪಲ್ಗಳನ್ನು ನೋಡೋಣ ಬನ್ನಿ. ಪ್ರಕರಣ 1, 2023ರ ಜುಲೈ ತಿಂಗಳಲ್ಲಿ ಟಿ ನರಸೀಪುರದಲ್ಲಿ ಯುವ ಬ್ರಿಗೇಡ್ನ ಸಂಚಾಲಕ ವೇಣುಗೋಪಾಲ್ ಎಂಬಾತನ ಕೊಲೆ ಆಯಿತು. ಬಿಜೆಪಿ ಇದನ್ನ ಹಿಂದೂ ಕಾರ್ಯಕರ್ತರ ಹತ್ಯೆಗೆ ಕೊನೆ ಇಲ್ಲವೇ ಅಂತ ಸಾವಿನ ಪ್ರಕರಣಕ್ಕೆ ಕೋಮು ಆಯಾಮ ನೀಡಿ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋಕೆ ಪ್ರಯತ್ನಿಸಿತು. ಹನುಮ ಜಯಂತಿಯ ಸಂದರ್ಭದಲ್ಲಿ ವಾಹನದ ಮೇಲೆ ಫೋಟೋ ಹಾಕಿದ ವಿಷಯದಲ್ಲಿ ನಡೆದ ವಾಗ್ವಾದ ಕ್ಷುಲ್ಲಕ ಜಗಳಕ್ಕೆ ಕಾರಣವಾಗಿತ್ತು. ಈ ಜಗಳ ಕೊನೆಗೆ ಕೊಲೆಯಲ್ಲಿ ಅಂತ್ಯ ಕಂಡಿತ್ತು. ಕೊಲೆ ಮಾಡಿದವರು ಹಿಂದೂಗಳೇ ಆಗಿದ್ರು ವ್ಯಕ್ತಿಗತ ಕಾರಣಕ್ಕೆ ನಡೆದ ಈ ಹತ್ಯೆನ ಹಿಂದೂಗಳ ಮೇಲಿನ ದೌರ್ಜನ್ಯ ಎಂಬಂತೆ ಬಿಂಬಿಸೋಕೆ ಪ್ರಯತ್ನ ನಡೆಸಿ ಬಿಜೆಪಿ ಹಿನ್ನಡೆ ಅನುಭವಿಸಿತ್ತು. ಹಿಂದೂ ಸಂಘಟನೆಯ ಕಾರ್ಯಕರ್ತನಾಗಿದ್ದ ಕಾರಣಕ್ಕೆ chakravarthy sulibele, ಶ್ರೀರಾಮುಲು ಮುಂತಾದವರು ದ್ವೇಷ ಹರಡುವ, ಸಾಮರಸ್ಯ ಕದಡೋ ಹೇಳಿಕೆಗಳನ್ನು ಕೊಟ್ಟರು. ಈ ಪ್ರಕರಣದಲ್ಲಿ ತನಿಖೆ ನಡೆಸಿದ ಪೊಲೀಸರು ಬಿಜೆಪಿ ಕಾರ್ಪೊರೇಟರ್ ಲಕ್ಷ್ಮೀ ಕಿರಣ್ ಸೋದರ ಶಂಕರ್ ಸೇರಿದಂತೆ ಮೂವರನ್ನ ಬಂಧಿಸಿದರು. ಪ್ರಕರಣ 2, ಬೆಳಗಾವಿಯ ಚಿಕ್ಕೋಡಿಯಲ್ಲಿ 2023ರ ಜುಲೈ ತಿಂಗಳಲ್ಲಿ ಜೈನ ಮುನಿ ಕಾಮಕುಮಾರ ನಂದಿ ಮಹಾರಾಜ್ ಅವರ ಕೊಲೆ ಆಯಿತು. ಬಿಜೆಪಿ ಇದನ್ನ ಐಸಿಸ್ ಉಗ್ರರ ಕೈವಾಡ ಇದೆ ಅಂತ ಪ್ರತಿಪಾದಿಸಿತು. ಜೈನ ಮುನಿಗೆ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಲಾಗಿದ್ದು ಇದು ಐಸಿಸ್ ರೀತಿಯಲ್ಲಿ ನಡೆದಿದೆ ಅಂತ ವಾದ ಮಾಡಿತ್ತು. ಜೈನ ಮುನಿಯ ಆಪ್ತ ನಾರಾಯಣ್ ಮಾಳಿ ಎಂಬಾತ ಹಣ ವಾಪಸ್ ಕೇಳಿದ ಕಾರಣಕ್ಕೆ ಹಸನ್ ಸಾಬ್ ದಲಾಯತ್ ಎಂಬಾತನ ಸಹಕಾರ ಪಡೆದು ಕೊಲೆ ಮಾಡಿದ್ದ. ಈ ಕಾರಣಕ್ಕೆ ಹತ್ಯೆಗೆ ಕೋಮು ಬಣ್ಣ ನೀಡೋಕೆ ಯತ್ನಿಸಿ ಬಿಜೆಪಿ ವಿಫಲವಾಗಿತ್ತು. ಪ್ರಕರಣ 3, ಬಿಜೆಪಿಯ ಹೆಣ ರಾಜಕಾರಣಕ್ಕೆ ಧರ್ಮದ ಬಣ್ಣ ಇಲ್ಲದೆ ಇದ್ರೂ ನಡೆಯುತ್ತೆ. ಸರ್ಕಾರಿ ಸೇವೆಯಲ್ಲಿದ್ದ DK ರವಿಯವರ ಆತ್ಮಹತ್ಯೆ ಪ್ರಕರಣನೇ ತಗೊಳ್ಳಿ. ರವಿ ಆತ್ಮಹತ್ಯೆಗೆ ಕಾಂಗ್ರೆಸ್ ಶಾಸಕರು, ಮಂತ್ರಿಗಳು ಕಾರಣ, ಅವರ ಕೈವಾಡ ಇದೆ, ಸಿಬಿಐ ತನಿಖೆ ಆಗಬೇಕು ಅಂತ ಅವರ ಸಾವನ್ನ ರಾಜಕೀಯಗೊಳಿಸೋಕೆ ಪ್ರಯತ್ನಿಸಿದ್ರು. ಆಗ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ ತನಿಖೆಯನ್ನ ಸಿಬಿಐಗೆ ವಹಿಸಿತು. ತನಿಖೆಯ ನಂತರ ರವಿ ವೈಯಕ್ತಿಕ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಸಿಬಿಐ ವರದಿ ಹೇಳಿತು.
ಪ್ರಕರಣ 4. 2018ರ ಜನವರಿ ತಿಂಗಳಲ್ಲಿ ಸಂಸದೆ ಬಿಜೆಪಿ ನಾಯಕಿ ಶೋಭಾ ಕರಂದ್ಲಾಜೆ ISI ಮಾದರಿನಲ್ಲಿ ಹಿಂದೂಗಳ ಹತ್ಯೆ ನಡೀತಾ ಇದೆ ಅಂತ ಹೇಳಿದ್ರು. ಕರ್ನಾಟಕದಲ್ಲಿ 23 ಹಿಂದೂಗಳ ಹತ್ಯೆಯಾಗಿದೆ ಅಂತ ಪಟ್ಟಿಯೊಂದನ್ನು ಹಂಚಿಕೊಂಡಿದ್ರು. ಈ ಪಟ್ಟಿನ ಆಗಿನ ಗೃಹ ಮಂತ್ರಿ ರಾಜನಾಥ್ ಸಿಂಗ್ ಅವರು ಕೂಡ ಕಳಿಸಿದ್ರು. ಆದರೆ ಈ ಪಟ್ಟಿಯೇ ನಕಲಿಯಾಗಿತ್ತು. ಪಟ್ಟಿಯಲ್ಲಿದ್ದ ಅಶೋಕ್ ಪೂಜಾರಿ ಜೀವಂತವಾಗಿದ್ದ. ಈ ಪಟ್ಟಿಯಲ್ಲಿರೋ 12 ಪ್ರಕರಣಗಳಿಗೆ ಕೋಮುದ್ವೇಷ ಕಾರಣವಾಗಿದ್ದರೆ ಇನ್ನುಳಿದ 12 ಪ್ರಕರಣಗಳ ಹಿಂದೆ ವೈಯಕ್ತಿಕ ದ್ವೇಷ, ಜಮೀನು ವ್ಯಾಜ್ಯ, ಅಕ್ರಮ ಸಂಬಂಧ ಮತ್ತಿತರ ವ್ಯಕ್ತಿಗತ ಕಾರಣಗಳಿದ್ವು. ಆದರೆ ಸಾವಿನ ರಾಜಕಾರಣಕ್ಕಾಗಿ ಬಿಜೆಪಿ ಬದುಕಿದ್ದವರನ್ನು ಕೊಂದಿತ್ತು. ಪ್ರಕರಣ 5. 2023ರ ಜುಲೈ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಫಣೀಂದ್ರ ಸುಬ್ರಹ್ಮಣ್ಯ, ವಿನುಕುಮಾರ್ ಅನ್ನೋರ ಕೊಲೆಯಾಗಿತ್ತು. ಬಿಜೆಪಿ ನಾಯಕರು ಹಿಂದುತ್ವವಾದಿ ಅರ್ಚಕ ಸುಬ್ರಹ್ಮಣ್ಯ ಅವರ ಕೊಲೆಯಾಗಿದೆ ಅಂತ ಕೋಮು ಆಯಾಮವನ್ನು ನೀಡಿದ್ರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಹಿಂದೂಗಳ ಕೊಲೆ ಆಗ್ತಿದೆ ಅಂತ ಹೇಳಿಕೆಗಳನ್ನ ನೀಡೋಕೆ ಆರಂಭಿಸಿದ್ರು. ಪ್ರಕರಣದಲ್ಲಿ ಸಂತೋಷ್, ಶಬರೀಶ್, ವಿನಯ್ ರೆಡ್ಡಿ ಅನ್ನೋರ ಬಂಧನವಾಯಿತು. ವೃತ್ತಿ ಮಾತ್ಸರ್ಯದ ಕಾರಣಕ್ಕೆ ಈ ಕೊಲೆ ನಡೆದಿತ್ತೇ ವಿನಃ ಕೋಮು ಕಾರಣಕ್ಕಲ್ಲ ಅನ್ನೋದು ಬಹಿರಂಗವಾಗಿತ್ತು. ಆದರೆ ಸಾವಿನ ಸುದ್ದಿ ಕೇಳಿ ಇದಕ್ಕೆ ಕೋಮು ಆಯಾಮ ನೀಡೋಕೆ ಯತ್ನಿಸಿದ್ದ ಬಿಜೆಪಿ ಮತ್ತೆ ಸೋತಿತ್ತು. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗೋಣ. ಪ್ರಕರಣ 6. 2017ರಲ್ಲಿ ಹೊನ್ನಾವರದಲ್ಲಿ ಪರೇಶ್ ಮೇಸ್ತಾ ಅನ್ನೋ ಯುವಕ ಶವವಾಗಿ ಪತ್ತೆಯಾಗಿದ್ದ. ಇದಕ್ಕೆ ಕೋಮು ಬಣ್ಣವನ್ನು ಬಳಿದಿದ್ದಂತಹ ಬಿಜೆಪಿ ರಾಜ್ಯದೆಲ್ಲೆಡೆ ಉದ್ವಿಗ್ನತೆಯನ್ನು ಸೃಷ್ಟಿಸಿತು. ಇದೊಂದು ಕೊಲೆ ಅಂತ ಬಿಜೆಪಿ, ಬಜರಂಗ್ ದಳ ಮತ್ತು ಎಲ್ಲ ಬಲಪಂಥೀಯ ಸಂಘಟನೆಗಳು ಪ್ರತಿಭಟನೆಗಳನ್ನು ನಡೆಸಿದ್ವು. ಅನಂತಕುಮಾರ್ ಹೆಗಡೆ ಮೇಸ್ತಾನ ಪ್ರತಿ ಹನಿ ರಕ್ತಕ್ಕೂ ನ್ಯಾಯ ದೊರಕಿಸದೆ ಬಿಡೋದಿಲ್ಲ ಅಂದಿದ್ರು. ತನಿಖೆ ನಡೆಸಿದ್ದ ಸಿಬಿಐ ಮೇಸ್ತಾ ಸಾವು ಆಕಸ್ಮಿಕ, ಚಿತ್ರಹಿಂಸೆ ನೀಡಿ ಕೊಲ್ಲಲಾಗಿದೆ ಅನ್ನೋದು ಸುಳ್ಳು ಅಂತ ಹೇಳಿತ್ತು. ಹೀಗೆ ಸಾವುಗಳಿಗೆ ತನ್ನ ರಾಜಕೀಯ ಉದ್ದೇಶಕ್ಕಾಗಿ ಕೋಮು ಬಣ್ಣ ಬಳಿಯೋ ಬಿಜೆಪಿ ಬಹಳಷ್ಟು ಸಂದರ್ಭಗಳಲ್ಲಿ ಹಿಂದೂಗಳು ಸತ್ತಾಗ ತುಟಿ ಬಿಚ್ಚದೆ ಕೂತ ಉದಾಹರಣೆಗಳು ಕೂಡ ಇದ್ದಾವೆ. ಗುತ್ತಿಗೆದಾರ ಸಂತೋಷ್ ಸತ್ತಾಗ ಆತನು ಒಬ್ಬ ಹಿಂದೂ ಆಗಿದ್ರೂ ಆ ಸಾವಿನ ಬಗ್ಗೆ ಮಾತನಾಡಲಿಲ್ಲ. ಶೇಷಾದ್ರಿಪುರಂನ ಕಾರ್ಪೊರೇಟರ್ ನಟರಾಜ್ ಕೊಲೆ, ಇನ್ನೊಬ್ಬ ಕಾರ್ಪೊರೇಟರ್ ಗೋವಿಂದರಾಜ್ ಅವರ ಕೊಲೆ ಯತ್ನ ನಡೆದ ಬಗ್ಗೆ ಬಿಜೆಪಿ ಒಂದೇ ಒಂದು ಹೇಳಿಕೆಯನ್ನ ನೀಡುವಂತಹ ಗೋಜಿಗೆ ಕೂಡ ಹೋಗಲಿಲ್ಲ. ಸಾಮಾನ್ಯವಾಗಿ ಒಂದು ಕ್ರೈಮ್ ಅಂದ್ರೆ ಕ್ರೈಮ್ ಅಷ್ಟೇ ಆಗಿರುತ್ತೆ. ಆ ಕ್ರೈಮ್ಗೆ ಮೋಟಿವೇಶನ್ ಏನು ಅನ್ನೋದು ಪೊಲೀಸ್ ತನಿಖೆಗಳು ಖಚಿತವಾಗಿ ಬಹಿರಂಗಪಡಿಸಿದ ನಂತರವಷ್ಟೇ ಅದನ್ನು ಎಂತಹ ಕ್ರೈಮ್ ಅಂತ ವರ್ಗೀಕರಿಸಲಾಗುತ್ತೆ. ಆದರೆ ಬಿಜೆಪಿ ವಿಚಾರದಲ್ಲಿ ಹೀಗಲ್ಲ. ಅದು ಒಂದು ಕ್ರೈಮ್ನಲ್ಲಿ ಧರ್ಮನ ಮೊದಲು ಹುಡುಕುತ್ತೆ. ಕೊಂದವರು ಯಾವ ಧರ್ಮದವರು, ಕೊಲೆಯಾದವರು ಯಾವ ಧರ್ಮದವರು ಅನ್ನೋದ್ರ ಮೇಲೆ ಅದರ ರಿಯಾಕ್ಷನ್ ನಿಂತಿರುತ್ತೆ. ಕೊಂದವರು ಮುಸ್ಲಿಮರಾಗಿದ್ದು ಸತ್ತವರು ಹಿಂದೂಗಳಾಗಿದ್ರೆ ಬಿಲದಲ್ಲಿದ್ದ ಬಿಜೆಪಿ ನಾಯಕರೆಲ್ಲ ಬೀದಿಗೆ ಬಂದು ರಣೋತ್ಸಾಹದ ಹೋರಾಟಕ್ಕಿಳಿತಾರೆ. ಹಾಗಂತ ಸತ್ತವರ ಮೇಲೆ ಅವರಿಗೆ ಅನುಕಂಪ ಇದೆ ಅಂತಲ್ಲ, ಅವರ ಹೆಸರಲ್ಲಿ ಒಂದಷ್ಟು ಓಟುಗಳನ್ನ ಬುಟ್ಟಿಗೆ ಹಾಕೋಬಹುದು ಅನ್ನೋ ಲೆಕ್ಕಾಚಾರ ಬಿಜೆಪಿಯದ್ದು. ಅಕಸ್ಮಾತ್ ಕೊಂದವರು ಹಿಂದೂಗಳಾಗಿದ್ದು ಕೊಲೆಯಾದವರು ಅನ್ಯ ಧರ್ಮಕ್ಕೆ ಸೇರಿದ್ರೆ ಬಿಜೆಪಿ ಆ ವಿಚಾರದಲ್ಲಿ ತುಟಿ ಬಿಚ್ಚಲ್ಲ.
ನೇಹಾ ಇನ್ಸಿಡೆಂಟ್ಗೂ ಕೆಲವೇ ದಿನಗಳ ಹಿಂದೆ ನಡೆದ ರುಕ್ಸಾನಾ ಅನ್ನೋ ಮುಸ್ಲಿಂ ಯುವತಿಯ ಹತ್ಯೆ ಬಗ್ಗೆ ಬಿಜೆಪಿ ಆಗಲಿ ಗೋಧಿ ಮೀಡಿಯಾಗಳಾಗಲಿ ಇಷ್ಟು ಸದ್ದನ್ನು ಮಾಡಲಿಲ್ಲ. ಯಾಕಂದ್ರೆ ಕೊಂದವನು ಪ್ರದೀಪ್ ಅನ್ನೋ ಹಿಂದೂ. ಉಡುಪಿಯ ನೇಜಾರ್ನಲ್ಲಿ ಒಂದೇ ಮುಸ್ಲಿಂ ಕುಟುಂಬದ ನಾಲ್ವರನ್ನ ಹತ್ಯೆ ಮಾಡಿದಾಗಲೂ ಬಿಜೆಪಿ ಈ ರೀತಿ ಬೊಬ್ಬಿರಿದು ಬೀದಿಗಿಳಿಲಿಲ್ಲ. ಯಾಕಂದ್ರೆ ಕೊಲೆ ಮಾಡಿದವನು ಒಬ್ಬ ಹಿಂದೂ ಆಗಿದ್ದ. ವಿಪರ್ಯಾಸ ಅಂದ್ರೆ ಹಿಂದೂ ಮಂತ್ರ ಅನ್ನೋ ಕೇಸರಿ ಕಿರಾತಕ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಆ ಅಮಾಯಕರ ಸಾವನ್ನ ಸಂಭ್ರಮಿಸಲಾಗಿತ್ತು. ಈ ಕುರಿತು ದೂರು ದಾಖಲಾಗಿತ್ತು. ಇದು ಹೆಣಗಳ ಸುತ್ತ ಬಿಜೆಪಿ ನಡೆಸೋ ದ್ವಂದ್ವ ರಾಜಕಾರಣದ ನಡೆ. ಎಲ್ಲವೂ ಓಟಿಗಾಗಿ, ಬರೀ ಓಟಿಗಾಗಿ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಹಿಂದೂಗಳ ಹತ್ಯೆ ನಡೆದರೂ, ಹಿಂದೂಗಳಿಗೆ ಅನ್ಯಾಯವಾದರೂ ಅದು ಅವರಿಗೆ ಮುಖ್ಯ ವಿಷಯ ಅನಿಸೋದಿಲ್ಲ. ಅದೇ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಇಬ್ಬರು ಹಿಂದೂ ಸ್ನೇಹಿತರೇ ಹೊಡೆದಾಡ್ಕೊಂಡು ಸತ್ರು ಅದು ವಿವಾದವಾಗುತ್ತೆ. ನಡುವೆ ಧರ್ಮದ ವಿಚಾರವನ್ನ ಹುಡುಕಿ ತರಲಾಗುತ್ತೆ. ಒಂದು ವೇಳೆ ಎರಡು ಭಿನ್ನ ಕೋಮುಗಳ ನಡುವಿನ ಸಂಘರ್ಷ ಸಾವಿನ ಪ್ರಕರಣವಾದರೆ ಬಿಜೆಪಿಗೆ ಹಬ್ಬ. ರಣಹದ್ದಿನಂತೆ ಎರಗಿ ದ್ವೇಷದ ಕತ್ತಿಯನ್ನ ಜಳುಪಿಸಿಬಿಡುತ್ತೆ. ಚುನಾವಣೆಯಲ್ಲಿ ಸಾರಾ ಸಗಟು ತಿರಸ್ಕಾರದ ಭೀತಿಯಲ್ಲಿರೋ ಬಿಜೆಪಿ ಈ ಪ್ರಕರಣದ ಮೂಲಕ ಕೋಮು ಧ್ರುವೀಕರಣ ನಡೆಸಿ ಮತದ ಫಸಲು ಪಡೆಯುವುದಕ್ಕೆ ಯತ್ನಿಸ್ತಾ ಇದೆ. ನಾಡಿನ ಪ್ರಜ್ಞಾವಂತ ನಾಗರಿಕರು ಬಿಜೆಪಿಯ ಈ ಕುತಂತ್ರಕ್ಕೆ ಬಲಿಯಾಗುವಂತಹ ಮೂರ್ಖರೇ. ಕಡೆಯದಾಗಿ ಚುನಾವಣೆಯ ಸಂದರ್ಭದಲ್ಲಿ ಹೆಣವನ್ನಿಟ್ಟು ರಾಜಕಾರಣ ಮಾಡೋರಿಗೆ ಕವಿ ಜಲೀಲ್ ಮುಕ್ರಿಯವರು ತಮ್ಮ ಕವಿತೆಯ ಮೂಲಕ ತಿವಿದಿದ್ದಾರೆ. ಆ ಕವಿತೆ ನಿಮಗಾಗಿ, ನಿಮ್ಮ ಮುಂದೆ. ಸಹಕರಿಸಿ, ಚುನಾವಣೆ ಬಂದಿದೆ, ಹೆಣವೊಂದು ಬೇಕಾಗಿದೆ. ಮಾನವನ ಹೆಣ ಖಂಡಿತ ಬೇಡ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ನರ ಹೆಣ ಬೇಕಾಗಿದೆ. ಅರಮನೆ ಕಟ್ಟಿಕೊಂಡಿದ್ದೇನೆ, ಮಕ್ಕಳು ಮರಿಮಕ್ಕಳಿಗಾಗುವಷ್ಟು ಕೂಡಿಟ್ಟಿದ್ದೇನೆ. ಮಾನವ ಸಹಜ ಆಸೆ ನನ್ನಲ್ಲಿ ಇನ್ನೂ ಇದೆ, ಇನ್ನೂ ಕೂಡಿಡಬೇಕಾಗಿದೆ. ಸಹಕರಿಸಿ, ಹೆಣವೊಂದು ಬೇಕಾಗಿದೆ. ಹಿಂದೂ ಮುಸ್ಲಿಮನನ್ನ ಕೊಂದ, ಮುಸ್ಲಿಂ ಹಿಂದೂವನ್ನ ಕೊಂದ ಹೆಣ ಬೇಕಾಗಿದೆ. ಸ್ವಧರ್ಮದವರೇ ಕೊಂದ, ಅತ್ಯಾಚಾರ ಮಾಡಿದ ಹೆಣ ಖಂಡಿತ ಬೇಡ. ಸಹಕರಿಸಿ, ಚುನಾವಣೆ ಬಂದಿದೆ, ಹೆಣವೊಂದು ಬೇಕಾಗಿದೆ. ಬಡವರಿಗೆ ಉಣ್ಣಿಸಲಿಲ್ಲ, ದರಿದ್ರರಿಗೆ ಸೂರಿಲ್ಲ, ಲಂಚ ಭ್ರಷ್ಟಾಚಾರ ನಿಲ್ಲಿಸಲಾಗಲಿಲ್ಲ, ಸುಳ್ಳು ಭರವಸೆ ಪೂರೈಸಲಿಲ್ಲ, ಮತ ಗಿಟ್ಟಿಸಲು ಬೇರೆ ದಾರಿ ಇಲ್ಲ, ಹೆಣವೊಂದು ಬೇಕಾಗಿದೆ. ಪೂಜಾರಿ, ಬಾಳಿಗ, ಆಶ್ರಫ್, ದಾನಮ್ಮ, ಶರತ್, ದೀಪಕ್, ಬಸೀರ್ ಹೆಣದಲ್ಲಿ ಒಂದಷ್ಟು ಮತ ಸಿಕ್ಕಿತು. ಪಕ್ಷ ಪಕ್ಷಗಳ ಪೈಪೋಟಿಯ ಮಾರುಕಟ್ಟೆಯಲ್ಲಿ ಹೆಣಗಳು ಹರಾಜಾಗುತ್ತಿವೆ, ಬಿಕರಿಯಾಗುತ್ತಿವೆ. ಕೊಂದವರು ಸತ್ತವರು ಸಾರಾಸಗಟು ಹರಾಜಾಗುತ್ತಿದ್ದಾರೆ. ಸಹಕರಿಸಿ, ಹೆಣವೊಂದು ಬೇಕಾಗಿದೆ.